ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 12ನೆಯ ಶತಮಾನದಲ್ಲಿದ್ದ ಶಿವ ಶರಣ ಶರಣೆಯರು ಸಹಮಾನವರಿಗೆ ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುವ ಕಾಯಕದಲ್ಲಿ ದೇವರನ್ನ ಕಾಣ್ತಿದ್ರು. ಬಸವಣ್ಣನವರು ಹಾಗೆ ಇನ್ನು ಹಲವಾರು ಶಿವಭಕ್ತರು ಜ್ಞಾನಿಗಳ ಜೀವನ ಅವಲೋಕನದಿಂದ ಒಂದು ಅಂಶವನ್ನ ಬೆಳಕಿಗೆ ಬರುತ್ತೆ. ಈ ಮಣ್ಣು ಮತ್ತು ಜ್ಞಾನಕ್ಕೆ ಯಾವಾಗಲೂ ಎತ್ತರದ ಸ್ಥಾನವನ್ನ ಕೊಟ್ಟಿದೆ. ಇಂತಹ ಒಂದು ಹಿರಿಯರ ದೈವ ಪುರುಷರ ಅನುಭವದಿಂದ ನಾವು ಎಷ್ಟು ಸಾಧ್ಯವೋ ಅಷ್ಟನ್ನ ಕಲಿಯಬೇಕು. ಕಲಿತಿದ್ದನ್ನ ನಾಡು ನುಡಿ ಮತ್ತು ಸಂಸ್ಕೃತಿಯ ಪ್ರಗತಿಗಾಗಿ ವ್ಯಯಿಸಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಮಾತೆ ಅಕ್ಕಮಹಾದೇವಿಯವರ ಅರ್ಥಪೂರ್ಣವಾಗಿರುವಂತಹ ವಚನಗಳು ಮತ್ತು ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಯೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಯೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ನೋಡಿ, ಈ ಮಾತು ಜ್ಯೋತಿರ್ಲಿಂಗ, ನುಡಿ ಮುತ್ತಿನ ಹಾರ, ಮಾಣುಕ್ಯದ ದೀಪ್ತಿ, ಸ್ಫಟಿಕದ ಸಲಾಕೆ. ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿದ್ದರೆ ಆ ಮಾತು ಎಲ್ಲರಿಗೂ ಇಷ್ಟ ಆಗುತ್ತೆ. ಉಸಿರಿನಿಂದ ಹೊರಡುವ ಇಂತಹ ಸುಗಂಧಭರಿತವಾದ ವಾಸನೆಯಿಂದ ಕೂಡಿದ ಮಾತುಗಳಿರಲು ಬೇರೆ ಪುಷ್ಪದ ಪರಿಮಳದ ಅಗತ್ಯವೇ ಇರುವುದಿಲ್ಲ. ಲೋಕದಲ್ಲಿ ಮಾತಿಗೆ ಇಷ್ಟೊಂದು ಮಹತ್ವವಿದೆ. ಮಾತು ಮೃದುವಾಗಿದ್ದಾಗ, ಈ ಮೃದು ವಚನಗಳೇ ಸಕಲ ಜಪ ತಪ ಆಗಿರುವಾಗ ಮತ್ತೆ ಬೇರೆ ಯೋಗ ಸಮಾಧಿಯು ಬೇಕಾಗುವುದಿಲ್ಲ. ಈ ಸಿದ್ಧಿಯನ್ನ ಸಿದ್ಧಿಸಿಕೊಂಡವರಲ್ಲಿ ಕ್ಷಮೆ, ದಯೆ, ಶಾಂತಿ, ಸೈರಣೆ ಇರುತ್ತದೆ. ಹೀಗಿರುವುದರಿಂದ ಇಲ್ಲಿ ಯಾವುದೇ ಸಂಘರ್ಷಕ್ಕೆ ಅವಕಾಶವಿರುವುದಿಲ್ಲ. ಲೋಕವೇ ತಾನು, ತಾನೇ ಲೋಕವಾದ ಬಳಿಕ ಬೇರೆ ಏಕಾಂತ ಇರಬಹುದೇ? ಈ ಅನುಭವ ಅಕ್ಕಮಹಾದೇವಿಯವರಿಗೆ ಆಗಿದೆ. ಆದ್ದರಿಂದ ಅವರು ನಮಗೆ ವಚನದಲ್ಲಿ ತಿಳಿಸ್ತಾ ಇದ್ದಾರೆ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಯೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ನೋಡಿ, ಎಷ್ಟು ಅದ್ಭುತವಾಗಿ ಅವರ ವಚನದಲ್ಲಿ ಹೇಳ್ತಾರೆ. ಮತ್ತೆ ಅವರ ಇನ್ನೊಂದು ಅದ್ಭುತವಾಗಿರುವಂತಹ ವಚನವನ್ನ ನೋಡೋದಾದ್ರೆ, ಉದಯಾಸ್ತಮಾನವೆಂಬೆರಡು ಕೊಳದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರಿ, ಶಿವನ ನೆನೆಯಿರಿ, ಈ ಜನ್ಮ ಬಳಿಕಿಲ್ಲ ಚನ್ನಮಲ್ಲಿಕಾರ್ಜುನ. ದೇವರ ಒಂದು ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರೆಂದು ಸೂರ್ಯೋದಯ ಸೂರ್ಯಾಸ್ತ ನಿರಂತರವಾಗಿ ಪ್ರಕೃತಿಯಲ್ಲಿ ನಡೆಯುವ ಕ್ರಿಯೆಗಳು, ಇವುಗಳನ್ನು ಬದಲು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಚನ್ನಮಲ್ಲಿಕಾರ್ಜುನನು ತುಂಬಾ ಜಾಣ, ಅವನ ಆಶಯದಂತೆಯೇ ಎಲ್ಲವೂ ನಡೆದು ಹೋಗುತ್ತೆ. ಇವನೊಬ್ಬನೇ ಒಳ್ಳೆಯ ವ್ಯಾಪಾರಿ. ಅವನು ನಮಗೆ ತಿಳಿದಂತೆ ನಮ್ಮ ದಿನನಿತ್ಯದ ಉದಯಾಸ್ತಮಾನದ ಸಾಧನೆಗಳನ್ನೆಲ್ಲ ಸರಿಯಾಗಿ ಅಳೆಯುತ್ತಿದ್ದಾನೆ. ಕೊಟ್ಟ ಆಯುಷ್ಯದ ರಾಶಿಯಲ್ಲಿ ಗಟ್ಟಿಯೆಷ್ಟು ಜೊಳ್ಳೆಷ್ಟು ಎಂಬುದನ್ನ ಅವನಲ್ಲದೆ ಬೇರೆ ಯಾರೂ ತಿಳಿಯರು. ಒಳ್ಳೆಯತನ ಕೆಟ್ಟತನಗಳೊಂದಿಗೆ ಆಯುಷ್ಯ ತೀರಿದ ಮೇಲೆ ಬರುವ ಮರಣಕ್ಕಿಂತ ಮುಂಚೆಯೇ ಶಿವನನ್ನ ಸ್ಮರಿಸಬೇಕು ಅಂತ ಹೇಳ್ತಾರೆ. ಬಸವಣ್ಣನವರು ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಲಿಂಗವನ್ನ ಪೂಜಿಸಬೇಕು ಎಂದ ಹಾಗೆ ಶಿವನಾಮ ಪಟ್ಟಣ ಸದಾ ಶಿವನನ್ನ ನೆನೆಯುತ್ತಿದ್ದರೆ ಇದೇ ಜನ್ಮ ಕಡೆಯಾಗುತ್ತದೆ. ಚನ್ನಮಲ್ಲಿಕಾರ್ಜುನನನ್ನ ನೆನೆಯುವ ಮೂಲಕ ಪಂಚಮಹಾಪಾತಕಗಳನ್ನ ಮಾಡಿದ ಪಂಚಮಹಾಪತಿಗಳು ಮುಕ್ತಿಯನ್ನ ಪಡೆದರು ಎನ್ನುತ್ತಾರೆ. ಶಿವನ ಒಂದು ನಾಮಸ್ಮರಣೆಯಲ್ಲಿ ಇಂತಹ ಒಂದು ಅಗಾಧವಾದ ಶಕ್ತಿ ಇದೆ ಎಂಬುದನ್ನ ಎಲ್ಲರೂ ಅರಿಯಬೇಕು ಎಂದು ವಚನದ ಮುಖಾಂತರ ಅಕ್ಕಮಹಾದೇವಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಉದಯಾಸ್ತಮಾನವೆಂಬೆರಡು ಕೊಳದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರಿ, ಶಿವನ ನೆನೆಯಿರಿ, ಈ ಜನ್ಮ ಬಳಿಕಿಲ್ಲ ಚನ್ನಮಲ್ಲಿಕಾರ್ಜುನ. ದೇವರ ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರೆಂದು, ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರೆಂದು ಎಷ್ಟು ಚೆನ್ನಾಗಿ ಅಕ್ಕಮಹಾದೇವಿಯವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ಸಿಗುವೆ ಸ್ನೇಹಿತರೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.